ಸಗರಿ ಮಗರಿ ಸನಿ ಸ ಸಗರಿ ಮಗರಿ ಸಗರಿ ಮಗರಿ ಸನಿ ಸ ಸಗರಿ ಮಗರಿ ಸ ಪ ಪ ಪ ಪ ದ ನಿ ಸ ನಿ ದ ಪ ಮಗರಿ ಸ ನಿ ದ ಮ. ಸಗರಿ ಮಗರಿ ಸನಿ ಸ ಸಗರಿ ಮಗರಿ ಸಗರಿ ಮಗರಿ ಸನಿ ಸ ಸಗರಿ ಮಗರಿ ಸ ಪ ಪ ಪ ಪ ದ ನಿ ದ ನಿ ದ ಪ ಮ ಗ ಮ ಗ ರಿ.
Hi, hello, welcome back to Ranju Manju YouTube channel. So ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ದೇವರಾಯನ ದುರ್ಗದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಜಾತ್ರೆ ಅಲ್ವಾ, ಹಂಗಾಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇದೇನೆ. ಸೊ ಯಾವ ಥರ ಮಾಡಿದ್ದಾರೆ ಎಲ್ಲ ತೋರಿಸ್ತೀನಿ ಬನ್ನಿ. ಎಲ್ಲಿ ಹೋಗ್ತಿದ್ದೀವಿ ನಾವು?
ದೇವಸ್ಥಾನಕ್ಕೆ.
ಹಾಂ.
ದೇವಸ್ಥಾನಕ್ಕೆ.
ಹಾಂ, ಇಲ್ಲಿವರೆಗೂ ಬಂದಮೇಲೆ ಆ ಕಡೆಗೆ ಹೋಗಿದ್ದು, ಅಲ್ಲಿವರೆಗೂ ಫುಲ್ಲು ರಶ್.
ಇನೋವಾ ಕಾರು ಬನ್ನಿ.
ಕಾಣಿಕೆ ಮುಟ್ಬಿಟ್ಟಿರ್ತಕ್ಕಂಥವ್ರು ದೇವಸ್ಥಾನ ಮುಂಭಾಗದಲ್ಲಿ ಉಂಡಿ ಇಟ್ಟಿದ್ದೀವಿ, ಆ ಉಂಡಿಗೆ ಕಾಣಿಕೆ ಹಾಕ್ಬೋದು.
ಬಾ ಇಲ್ಲಿ.
ಮಾರ್ನಿಂಗ್ ಬೇಗ ರೆಡಿಯಾಗಿ ಒಂದು 10:30ಗೆಲ್ಲ ನಾವು ಬಂದು ಇಲ್ಲಿ ರೀಚ್ ಆದ್ವಿ. ಸೊ ಅದಕ್ಕೆ ಸ್ವಲ್ಪ ಜನ ಕಮ್ಮಿ ಕಾಣಿಸ್ತಿದ್ದಾರೆ. ಇನ್ನೂ ಒಂದು ಸ್ವಲ್ಪ ಹೊತ್ತಾದರೆ ಇಲ್ಲಿ ಓಡಾಡೋಕ್ಕೂ ಸಹ ಜಾಗ ಇರಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಪಾಪು ಇರೋದ್ರಿಂದ ನಾವು ಬೇಗನೆ ರೆಡಿ ಆಗಿಬಿಟ್ಟು ಬೇಗ ಬಂದ್ವಿ, ಬೇಗ ಪೂಜೆ ಮಾಡಿಸ್ಕೊಂಬಿಡೋಣ ಅಂತ. ಆಮೇಲೆ ತುಂಬ ಜನ ಆಗಿಬಿಡ್ತಾರೆ ಅಂತ.
ದೇವರ ದರ್ಶನವನ್ನು ಮಾಡುವಾಗ ತಮ್ಮ ಒಡವೆ
ವ್ಯವಸ್ಥೆ ಮಾಡುವ ಸ್ಥಳಗಳಲ್ಲಿ ನುಗ್ಗುನುಗ್ಗಲನ್ನು ಮಾಡಬಾರದು. ಸರಗಳ್ಳರು, ಜೇಬುಗಳ್ಳರು, ಮೊಬೈಲ್ಗಳ್ಳರು ಬಂದಿರುತ್ತಾರೆ. ಆದ್ದರಿಂದ ತಮ್ಮ ತಮ್ಮ ಒಡವೆ ವಸ್ತುಗಳು. ಇದು ಕ್ಯಾತ್ಸಂದ್ರ ಪೊಲೀಸ್ ಪ್ರಕಟಣೆ.
ನೋಡಿ, ನಾವು ಪೂಜೆ ಸಾಮಾನು ತೊಗೊಂಡು ಹೋಗೋಷ್ಟೊತ್ತಿಗಾಗಲೇ 3-4 ಲೈನ್ಸ್ ಎಲ್ಲ ನಿಂತ್ಕೊಂಡ್ಬಿಟ್ಟಿದ್ರು ಆಗಲೇ. ನಾವು ಏನು ಮಾಡೋದು ಅಂತ ಲೈನಲ್ಲೇ ನಿಂತ್ಕೊಂಡ್ವಿ. ನಾವು ಫ್ರೀ ಟಿಕೆಟ್ಗೆ ಹೋಗಿರಲಿಲ್ಲ, ಟಿಕೆಟ್ ತೊಗೊಂಡು ನಾವು ಲೈನಲ್ಲಿ ನಿಂತ್ಕೊಂಡಿದ್ದಿದ್ದು. ಸೊ ನೋಡಿ, ಈಗ ದೇವ್ರು ಬರುತ್ತೆ. ಹಿಂಗೆ ಬಡ ಬಡ ಓಡಿ ಬಂದುಬಿಡ್ತು ಅಂದರೆ ಎಲ್ಲರೂ ಆಶ್ಚರ್ಯವಾಗಿ ನೋಡ್ತಾಯಿದ್ರು. ದೇವಸ್ಥಾನದ ಒಳಗಡೆ ವೀಡಿಯೋ ಅಲೋ ಇಲ್ಲ ಅಲ್ವಾ, ಸೊ ಹಂಗಾಗಿ ನಾನು ಸ್ವಲ್ಪನೇ ಮಾಡಿಕೊಂಡೆ, ಯಾಕೆಂದರೆ ಒಳಗಡೆ ಹೋದಾಗ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಈಗ ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಈಚೆ ಬಂದಿದ್ದೀವಿ. ತೇರು ಎಳಿಯೋಕೆ ಇನ್ನೂ ಟೈಮ್ ಇದೆ, ನಾವು ಬೇಗ ಬಂದಿರೋದ್ರಿಂದ ಇನ್ನೂ 1 ಅವರ್ 2 ಅವರ್ ಟೈಮ್ ಇದೆ. ನಾವು ಬನಾನ ತೊಗೊಂಡ್ವಿ ತೇರು ಮೇಲೆ ಹಾಕೋಕ್ಕೆ ಅಂತ. ಬನಾನ ತೊಗೊಂಡು ಇಟ್ಕೊಂಡು ಕುಂತಿದ್ದೀವಿ. ಇನ್ನೂ ಒಂದು 2-3 ಅವರ್ ಟೈಮ್ ಇದೆ. ಸೊ ಸುಮ್ಮನೆ ಕುತ್ಕೊಬೇಕಷ್ಟೇ ಇವಾಗ. ಬಟ್ ಇವಾಗ ತುಂಬ ಜನ ಇದ್ದಾರೆ. ಒಂದು ಸೆಕೆಂಡ್ ನಿಂತ್ಕೊಳಕ್ಕೂ ಜಾಗ ಇಲ್ಲ, ಆ ಥರ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ನಾವು ತೇರೆಲ್ಲ ಎಳೆದ ಮೇಲೆ ಊಟಕ್ಕೆ ಹೋಗೋಣ ಅಂತ ಏನೂ ಊಟ ಮಾಡಿರಲಿಲ್ಲ. ಸೊ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅದನ್ನೇ ಇಸ್ಕೊಂಡು ತಿಂದ್ವಿ ನಾವು. ಒಂದೇ ಸಲ ತೇರೆಲ್ಲ ಎಳೆದ ಮೇಲೆ ಹಂಗೆ ಹೋಗ್ತಾ ಆನ್ the way ತಿನ್ಕೊಂಡು ಹೋಗೋಣ ಅಂತ ನಾವು ಊಟನೂ ಮಾಡಿರಲಿಲ್ಲ. ಏಕೆಂದರೆ ನೋಡಿ, ಇಲ್ಲಿ ಓಡಾಡೋಕ್ಕೂ ಸ್ವಲ್ಪನೂ ಜಾಗನೇ ಇಲ್ಲ. ಸೊ ಅದಕ್ಕೆ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀವಿ ಒಂದು ಕಡೆ.
ಕೊಡು. ಇಲ್ಲ ನೋಡಿ ಇಲ್ಲಿ.
ನಾನು ಪಾಪು ಫಸ್ಟು ಕುಂತಿದ್ವಿ, ಬಟ್ ಅವ್ರಿಗೆ ಜಾಗ ಇರಲಿಲ್ಲ, ನಿಂತ್ಕೊಂಡಿದ್ರು. ಯಾರೋ ಒಬ್ಬರು ಎದ್ದೋಗ್ಬಿಟ್ರು, ಆವಾಗ ಬಂದು ಕುತ್ಕೊಂಡ್ಬಿಟ್ರು. ಪಾಪ ಅವ್ರಿಗೂ ಕಾಲು ನೋವ್ತಿತ್ತು ಅನಿಸುತ್ತೆ, ಅದಕ್ಕೆ ಬಂದು ಕುತ್ಕೊಂಡ್ಬಿಟ್ರು.
ಭಕ್ತಾದಿಗಳಲ್ಲಿ.
ಕೈ ತೆಗಿ.
ಬಂತ ತೇರು?
ನೋಡು, ಬಂದಿರಲ್ಲ.
ಹತ್ರಕ್ ಬರ್ಲಿ ಇರೋ, ಹತ್ರಕ್ ಬರ್ಲಿ. ಏನಾಯ್ತು?
ನೋಡಿದ್ರಿ ಅಲ್ವಾ, ತೇರೆಲ್ಲ ಎಳೆದ್ರು. ನಾವು ಅಷ್ಟೇ ಬಾಳೆಹಣ್ಣೆಲ್ಲ ತೇರ ಮೇಲೆ ಎಸ್ದು. ಸೊ ಈಗ ಸ್ವಲ್ಪ ಊಟ ಮಾಡೋಣ ಅಂತ ಬಂದು ಪಾಪು ಊಟ ಎಲ್ಲ ಮಾಡಿಸಿದಾಯಿತು. ಹಾಗೆ ಪಾಪುಗೇನು ಕೊಡಿಸಿರ್ಲಿಲ್ಲ ನಾನು, ಕೊಡಿಸ್ಕೊಂಬರೋಣ ಅಂತ ಕರ್ಕೊಂಡೋಗಿದ್ದೆ. ಸೊ ನೋಡಿ, ಇದನ್ನು ಇಷ್ಟಪಟ್ಟು ತಗೊಂಡ ಅವನು.
ಇಲ್ಲ ಏನಾಯ್ತು ತಡಿ ನೋಡೋಣ ಬನ್ನಿ. ಏನ್ ಬೇಕಪ್ಪ? ಎಷ್ಟಂಟಿ ನೈಟಿ?
ಬಾರಮ್ಮ, ಹಾಕೊಡೋಣ. 400 ರೂಪಾಯಿ ಜೋಡಿ, ಬಾರಮ್ಮ ಈಗ ತಗೊಂಡ್ರೆ ನೋಡು.
400 ರೂಪಾಯಿ, 200 200 ರೂಪಾಯಾ? 200 200.
ಅಬ್ಬಾ, ಎಷ್ಟು ಕೊಡ್ತೀಯಮ್ಮ?
ನಮ್ಮ ಅತ್ತೆ ಬರ್ಬೇಕಂಟಿ.
ಇದು ಅಲ್ಲ, ಎಷ್ಟು?
150.
ಎಷ್ಟು ಒಂದಕ್ಕ?
ಒಂದು ಪೀಸ್ ನೋಡು, ಕಲರ್ ಹೋಗಲ್ಲ, ಏನಿಲ್ಲ ಬಟ್ಟೆ.
ಸೊ ನೋಡಿದ್ರಿ ಅಲ್ವಾ ಎಲ್ಲ ಫುಲ್ ವೀಡಿಯೋನ? ಸೊ ಏನೇನು ಇಟ್ಟಿದ್ದಾರೆ ಅಂತೆಲ್ಲ ನೋಡಿಕೊಂಡು ಒಂದು ರೌಂಡು ನಾವು ಇನ್ನೇನು ಮನೆಗೆ ಹೊರಡ್ತೀವಿ. ಸೊ ಯಾರೆಲ್ಲ ಜಾತ್ರೆ ಮಿಸ್ ಮಾಡ್ಕೊಂಡಿದ್ದೀರಾ, ಈ ವಿಡಿಯೋನ ಫುಲ್ಲು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much. Bye.
ಕೂಡಿಟ್ಟ ಕನಸಿನ.